Hi, welcome back to my channel. So ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಮೆಂತ್ಯ ಮುದ್ದೆ ಮಾಡುವುದು ಹೇಗೆ ಮತ್ತು ಅದನ್ನು ಊಟ ಮಾಡೋದ್ರಿಂದ ಏನು ಉಪಯೋಗ ಮತ್ತು ಪಾಪುಗಳು ರಚ್ಚೆ ಹಿಡಿದಾಗ ಏನೇನು ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತಿದ್ದೀನಿ. ಸೊ ನನ್ನ ವೀಡಿಯೋನ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ ಮತ್ತು subscribe ಮಾಡಿ, like ಮಾಡಿ ಮತ್ತು share ಮಾಡಿ, ಕಮೆಂಟ್ ಮಾಡಿ.
ಗೋಧಿ 4 kg, ಮೆಂತ್ಯ 1 kg, ಉದ್ದಿನಕಾಳು ಅರ್ಧ kg, ಅಕ್ಕಿ ಬಂದು ಆಪ್ಷನಲ್ಲು, ನಿಮ್ಮಿಷ್ಟ. ನಾನು ಇಲ್ಲಿ 1/4 kg ಅಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿ ತುಂಬ ಹಾಕ್ತು ಅಂತ ಹೇಳಿದರೆ, ಉದ್ದಿನ ಹಿಟ್ಟು ಅಂತ ಹೇಳಿದರೆ ಮೆಂತ್ಯ ಮುದ್ದೆ ಟೇಸ್ಟ್ ಬರಲ್ಲ ಅಂತ ಹೇಳ್ಬಿಟ್ಟು ಅಕ್ಕಿನ ಕಡಿಮೆ ಮಾಡ್ತಾರೆ, ಇಲ್ಲಾಂದರೆ ಕೆಲವೊಬ್ಬರು ಸ್ಕಿಪ್ ಮಾಡ್ತಾರೆ. ಸೊ ನಿಮ್ಮಿಷ್ಟ, ಹಾಕೋದಿದ್ರೆ ಹಾಕ್ಬೋದು. ಸೊ ಇಲ್ಲಿ ನೀರನ್ನ ಮಡಗಿ ಒಂದು ಮುದ್ದೆ ಆಗೋ ಅಷ್ಟು, ಮೆಂತ್ಯ ಮುದ್ದೆ ಆಗೋ ಅಷ್ಟು ನೀರು ಮಡಗಿದ್ದೀನಿ. ಒಂದು ಮುದ್ದೆ ಆಗಲಿಕ್ಕೆ ನಾನಿಲ್ಲಿ 1 ಕಪ್ಪಷ್ಟು ಹಿಟ್ಟಿಗೆ 1.5 ಕಪ್ಪಷ್ಟು ನೀರನ್ನ ತಗೊಂಡಿದ್ದೀನಿ. ಸೊ ಸ್ವೀಟ್ ಜಾಸ್ತಿ ಬೇಕು ಅಂತ ಹೇಳೋರು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೋಬೋದು, ಇಲ್ಲಾಂದರೆ ಕೆಲವೊಬ್ಬರು ಸಕ್ಕರೆ ಹಾಕೋತಾರೆ, ಬಟ್ ಬೆಲ್ಲ ತುಂಬ ಒಳ್ಳೆಯದು. ಬೆಲ್ಲದಲ್ಲಿ ಕಬ್ಬಿಣಾಂಶ ಇರೋದ್ರಿಂದ ತುಂಬ ಜನ ಬೆಲ್ಲ ಯೂಸ್ ಮಾಡ್ತಾರೆ. ಸೊ ಇಲ್ಲಿ ನಾನು ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಎಲ್ಲ ಕರಗಲಿಕ್ಕೆ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಸೊ ಇಲ್ಲಿ ನಾವು ಸ್ವಲ್ಪ ಸ್ವೀಟ್ ಜಾಸ್ತಿನೇ ತಿನ್ನೋದ್ರಿಂದ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀವಿ. ಬೆಲ್ಲ ಕಡಿಮೆ ಆಯಿತು ಅಂತ ಹೇಳಿದರೆ ಮೆಂತ್ಯ ಮುದ್ದೆ ಕಹಿ ಆಗುತ್ತೆ. ಸೊ ಅದರಿಂದ ನಾವು ಸ್ವಲ್ಪ ಸ್ವೀಟ್ನ ಜಾಸ್ತಿ ಹಾಕ್ಕೊಂಡು ಮೆಂತ್ಯ ಮುದ್ದೆ ಮಾಡ್ತಿದ್ದೀವಿ. ನಮ್ಮ ಸೈಡೆಲ್ಲ ಇದನ್ನ ಉದ್ದಿನ ಹಿಟ್ಟು ಅಂತ ಕರೀತಾರೆ. ಸೊ ಇದನ್ನ ಪ್ರತಿ ಬಾಣಂತಿಯರಿಗೆ 3 ಅಂತ ಹೇಳಿದರೆ 3 ತಿಂಗಳು ಆದಮೇಲೆ, ತಪ್ಪಿರ 5 ತಿಂಗಳು ಆದಮೇಲೆ ಈ ಉದ್ದಿನ ಹಿಟ್ಟನ್ನ ಡೈಲಿ ಸ್ವಲ್ಪ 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 ಕೊಡ್ತಿರ್ತಾರೆ. 1 ಇಯರ್ವರೆಗೂ ಕೊಡ್ತಾರೆ. ಏಕೆ ಅಂತ ಹೇಳಿದರೆ ಡೆಲಿವರಿ ಆದಮೇಲೆ ಬಾಣಂತಿಯರಿಗೆ ಎನರ್ಜಿ ಎಲ್ಲ ಕಡಿಮೆ ಆಗಿರುತ್ತೆ ಮತ್ತು ಸೊಂಟದ ನೋವು ಮತ್ತು ಬೆನ್ನೋವು ಇರ್ತದಲ್ಲ, ಸೊ ಅದು ಕಡಿಮೆ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು ಈ ಮೆಂತ್ಯ ಮುದ್ದೆನ ಕೊಡ್ತಾರೆ. ಮತ್ತು ಅಂತ ಹೇಳಿದರೆ ಇನ್ನು ಫ್ಯೂಚರ್ನಲ್ಲಿ ಬೆನ್ನೋವು ಬರಬಾರ್ದು ಅಂತ ಹೇಳಿ ಮತ್ತು ಸೊಂಟದ ನೋವು ಬರಬಾರ್ದು ಅಂತ ಹೇಳಿ ಸಹ ಈ ಮೆಂತ್ಯ ಮುದ್ದೆನ ಕೊಡ್ತಾರೆ. ಬರೀ ಬಾಣಂತಿಯರಿಗಲ್ಲ, ಚಿಕ್ಕ ಮಕ್ಕಳುಗಳ ಮೂಳೆ ಗಟ್ಟಿಯಾಗೋಕ್ಕೋಸ್ಕರನೂ ಸಹ ಈ ಮೆಂತ್ಯ ಮುದ್ದೆನ ಕೊಡ್ತಾರೆ. ಮತ್ತು ಮಂಡಿ ನೋವಿರೋರು ಮತ್ತು ಕೈಕಾಲು ನೋವಿರೋರು ಸಹ ಈ ಮೆಂತ್ಯ ಮುದ್ದೆ ತಿನ್ನೋದ್ರಿಂದ ಕೈಕಾಲು ನೋವು ಮತ್ತು ಮಂಡಿ ನೋವು ಕಾಲಕ್ರಮೇಣ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನಿಲ್ಲಿ ಬೆಲ್ಲ ಕರಗ್ತಾ ಅಂತ ಹೇಳಿ ಚೆಕ್ ಮಾಡ್ತಿದ್ದೀನಿ. ಬೆಲ್ಲ ಕರ್ಗಾದ್ಮೇಲೆ ಕೆಳಗಡೆ ಮಣ್ಣು ಉಳ್ಕೊಂಡಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಬೆಲ್ಲ ಕರಗ್ತಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಸೊ ಇನ್ನೂ ಸ್ವಲ್ಪ ಹಾಗೇ ಇದೆ. ಸೊ ಅದೇ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಇರೋರು ಅಥವಾ ಸಣ್ಣಗಿರೋರು ಈ ಮೆಂತ್ಯ ಮುದ್ದೆ ತಿನ್ನೋದ್ರಿಂದ ದಪ್ಪ ಆಗ್ತಾರೆ. ಬೆಲ್ಲ ಕರಗಲಿಕ್ಕೆ ಬಿಟ್ಟಿದ್ದೀನಿ. 1 ಕಪ್ಪು ಹಿಟ್ಟಿಗೆ 1.5 ಕಪ್ಪಷ್ಟು ನೀರನ್ನ ಹಾಕೋಬೇಕು. ತುಂಬ ನೀರು ಹಾಕೋತು ಅಂತ ಹೇಳಿದರೆ ಸಪ್ಪೆ ಆಗೋಗುತ್ತೆ, ತಿನ್ನೋಕ್ಕಾಗೋದಿಲ್ಲ, ಕಹಿ ಅನ್ನಿಸ್ತಾ ಇರುತ್ತೆ. ಕರ್ಗಿದ್ದಾಯಿತು, ಜರಡಿಲಿ ಸೋಸ್ಕೋಬೇಕು. ಸೊ ಅಡೀಲಿ ಸಣ್ಣ ಸಣ್ಣ ಕಲ್ಲು ಮತ್ತು ಮಣ್ಣಿರುತ್ತೆ, ಅದನ್ನು ಸೋಸ್ಕೊತಾ ಇದ್ದೀನಿ. ನೀವೇ ನೋಡಿ ಲಾಸ್ಟ್ನಲ್ಲಿ ಎಷ್ಟು ಕಲ್ಲಿರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಇವಾಗ.
ಇಲ್ಲಿ ಬೇರೆ ಪಾತ್ರೆಗೆ ಹಾಕ್ಕೊಂಡೆ. ಸ್ಟೀಲ್ ಪಾತ್ರೆಯಲ್ಲಿ ಮುದ್ದೆಲ್ಲ ತಿರ್ವಕ್ಕಾಗಲ್ಲ. ಸೊ ಮತ್ತೆ ಅದೇ ಪಾತ್ರೆಗೆ ಹಾಕೋಬೇಕು, ತೊಳ್ಕೊಬೇಕು ಆ ಪಾತ್ರೆನ. ಅದಕ್ಕೆ ನೋಡಿ ಅಲ್ಲಿ ಎಷ್ಟು ಕಲ್ತಿತ್ತು ಅಂತ. ಮತ್ತೆ ಈ ಪಾತ್ರೆಯಲ್ಲೂ ಸಹಿತ ತುಂಬ ಕಲ್ಲಿದೆ. ನೆಕ್ಸ್ಟ್ ಈ ನೀರನ್ನ ಮತ್ತೆ ಅದೇ ಪಾತ್ರೆಗೆ ಬದಲಾಯಿಸ್ಕೋಬೇಕು. ಆ ಪಾತ್ರೆ ಆದರೆ ಕರೆಕ್ಟಾಗಿದೆ ಮುದ್ದೆ ಎಲ್ಲ ತಿರುಗಲಿಕ್ಕೆ. ಸ್ಟೀಲ್ ಆದರೆ ತಳ ಹಿಡಿಯುತ್ತೆ, ಅದಕ್ಕೋಸ್ಕರ ಈ ನೀರನ್ನ ಆ ಪಾತ್ರೆಯಲ್ಲಿ ಹಾಕೋಬೇಕು. ಆ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ನೀರನ್ನ ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಯಾಕೆ ಅಂತ ಹೇಳಿದರೆ ಮೆಂತ್ಯ ಮುದ್ದೆ ನಾರ್ಮಲ್ ರಾಗಿ ಮುದ್ದೆ ಥರ ಅಲ್ಲ, ಗಟ್ಟಿಗಾದರೆ ತಿರ್ಗೋಕ್ಕಾಗಲ್ಲ, ತುಂಬ ತಳ ಹಿಡಿದು ಬಿಡುತ್ತೆ, ಬೇಯಿಸೋಕ್ಕೂ ಆಗಲ್ಲ ಮತ್ತೆ. ಸೊ ಅದಕ್ಕೋಸ್ಕರ ಬೇರೆ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನ ಉಳಿಸ್ಕೊಂಡು ಸ್ವಲ್ಪ ಮಾತ್ರ ನೀರನ್ನ ಒಲೆ ಮೇಲೆ ಇಟ್ಟು ಬೇಯಿಸ್ಕೋಬೇಕು. ಸೊ ಇಲ್ಲಿ ಸ್ವಲ್ಪ ಹಿಟ್ಟನ್ನ ಮಾತ್ರ ಹಾಕೋತಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಗೆ ಇಟ್ಕೋತಿದ್ದೀನಿ. ಏನಾರು ತೆಳ್ಳು ಏನಾರು ಆಯಿತು ಅಂತ ಹೇಳಿದರೆ ಮತ್ತೆ ಸ್ವಲ್ಪ ಹಾಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಮುಕ್ಕಾಲು ಕಪ್ಪಷ್ಟು ಮಾತ್ರ ಹಸಿ ಹಿಟ್ಟನ್ನ ಹಾಕೋತಿದ್ದೀನಿ. ಇನ್ನು ಕಾಲು ಕಪ್ಪಷ್ಟು ಹಾಗೆ ಮಡಗಿದ್ದೀನಿ. ಸೊ ಇಲ್ಲಿ ನೀರನ್ನ ಚೆಕ್ ಮಾಡ್ತಿದ್ದೀನಿ ಹೇಗಿದೆ ಅಂತ ಹೇಳಿ. ತೆಳು ಆಯಿತು ಅಂತ ಹೇಳಿದರೆ ಹಿಟ್ಟು ಗಂಟಾಗಿ ಹೋಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಹಿಟ್ಟನ್ನ ಹಾಗೆ ಮಡಿಕೊಂಡಿದ್ದೀನಿ. ಮತ್ತು ಸ್ವಲ್ಪ ಸ್ವಲ್ಪ ನೀರು ಥರ ಹಾಗೆ ಇತ್ತು, ಅದಕ್ಕೆ ಇನ್ನು ಸ್ವಲ್ಪ ಹಸಿಟ್ಟಿತ್ತಲ್ಲ ಅದನ್ನೇ ಮತ್ತೆ ಹಾಕೋತಿದ್ದೀನಿ. ಇವಾಗ ಹದ ಬಂದಿದೆ. ಮತ್ತು ಅಲ್ಲಿ ಸೆಪ್ರೇಟಾಗಿ ಒಂದು ಇದ್ರಲ್ಲಿ ನೀರು ಇಟ್ಕೊಂಡಿದ್ದೀವಲ್ಲ, ಸೊ ಅದನ್ನು ಇದ್ರೊಳಗೆ ಹಾಕ್ಕೊಂಡು ಹದ ಬರೋವರೆಗೂ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ರಾಗಿ ಮುದ್ದೆ ಥರ ಅಲ್ಲ, ತಿರುಗಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಗಂಟು ಹಿಡಿಯುತ್ತೆ ಮತ್ತು ಏನು ತಳ ಹಿಡಿಯುತ್ತೆ ಇದು. ಯಾಕೆ ಅಂತ ಹೇಳಿದರೆ ಬೆಲ್ಲ ಹಾಕಿರ್ತೀವಲ್ಲ ಅದಕ್ಕೆ. ಸೊ ಬೇಗ ಬೇಗ ಹದ ಮಾಡಿಕೊಂಡು ನೆಕ್ಸ್ಟ್ ಒಂದು ಪ್ಲೇಟ್ ಮುಚ್ಚಿ ಒಂದು 5 ಮಿನಿಟ್ಸ್ ಆರ್ 6 ಮಿನಿಟ್ಸ್ ಬೇಯಿಸ್ಕೋಬೇಕು ಅಷ್ಟೇ, ತುಂಬ ಬೇಯಿಸೋಕ್ಕಾಗಲ್ಲ ಇದು. ಫೈನಲಿ ಒನ್ಸಿದ್ದಾಯಿತು. ಸೊ ಒನ್ಸ್ ಆದಮೇಲೆ ಅಮ್ಮ ಇಲ್ಲಿ ಮುದ್ದೆ ಕರ್ತಿದ್ದಾರೆ. ಫೈನಲಾಗಿ ಹೇಗೆ ಬಂದಿದೆ ಅಂತ ಹೇಳಿ. ತುಂಬ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಮುದ್ದೆ, ಮತ್ತು ತಿನ್ನಲಿಕ್ಕೆ ಸಹ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೂ ಕೂಡ. ನೆಕ್ಸ್ಟ್ ಇಲ್ಲಿ ಕನಿಹಾಗೆ ಸ್ವಲ್ಪ ರಚ್ಚೆ ಮಾಡ್ತಿದ್ಲು, ನೈಟ್ ಟೈಮೆಲ್ಲ ಬೆಚ್ಚುತ್ತಿದ್ಲು ಅಂತ ಹೇಳ್ಬಿಟ್ಟು ದೃಷ್ಟಿ ತೆಗಿತಾ ಇದ್ದೀನಿ. ಸೊ ಫಸ್ಟು ಅಕ್ಕಿನ ಈ ರೀತಿ ಕಪ್ಪು ಭಾಗ ಇರೋ ಕೈಯಲ್ಲಿ ಕಪ್ಪು ಭಾಗ ಇರೋ ಕಡೆ 3 ಸಲ ನೀವುಳಿಸಿ, ಮತ್ತು ಇನ್ನೊಂದು ಸರಿ ಬೆಳ್ಳಗಿರುತ್ತಲ್ಲ ಆ ಹಸ್ತದ ಮೇಲೆ 3 ಸಲ ಈ ರೀತಿ ನೀವುಳಿಸಿ, ಪದೇ ಕಪ್ಪುಗಿರೋ ಭಾಗದಲ್ಲಿ ಈ ರೀತಿ 3 ಸಲ ನೀವುಳಿಸ್ಬೇಕು ಮೇಲಿಂದ ಕೆಳಗೆ. ನೀವುಳ್ಸಾದ್ಮೇಲೆ ಒಂದು ವೈಟ್ ಕಲರ್ ಬಟ್ಟೆಲಿ ಹಾಕಿ ಕಟ್ಟಬೇಕು. ಈ ರೀತಿ ಕಟ್ಟೋದ್ರಿಂದ ದೃಷ್ಟಿಯೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ.
ನೋಡಿ, ಈ ರೀತಿ ಕಟ್ಟಬೇಕು ವೈಟ್ ಕಲರ್ ಬಟ್ಟೆಲಿ.
ಪಾಪುಗಳು ರಚ್ಚೆ ಮಾಡ್ತಿವೆ ಅಂತ ಹೇಳಿದರೆ ಮತ್ತು ಅಳ್ತಿವೆ, ಕಿರಿಕಿರಿ ಮಾಡ್ತಿವೆ ಅಂತ ಹೇಳಿದರೆ ಈ ರೀತಿ ವಿಡಿಯೋದಲ್ಲಿ ತೋರಿಸಿದೆಲ್ಲ ಆ ರೀತಿ ಮಾಡಿ. ಫಸ್ಟು ಕೈಯ ಕಪ್ಪು ಭಾಗದಲ್ಲಿ ಅಕ್ಕಿನ 3 ಸಲ ನಿವುಳಿಸಿ, ಮತ್ತು ಬಿಳಿ ಭಾಗದಲ್ಲಿ ಮತ್ತು ಕಪ್ಪು ಭಾಗದಲ್ಲಿ ಈ ರೀತಿ 3 ಸಲ ನಿವುಳಿಸಿ. ಅದು ಶುಕ್ರವಾರ, ಮಂಗಳವಾರ ಮತ್ತು ಭಾನುವಾರ ನಿವುಳಿಸಿ. ಅದನ್ನು ಒಂದು ವೈಟ್ ಕಲರ್ ಬಟ್ಟೆಯಲ್ಲಿ ಕಟ್ಟಿ ಪಾಪು ಮಲ್ಕೊಳ್ಳುತ್ತಲ್ಲ ಅಂತ ಹೇಳಿದರೆ, ಪಾಪು ಮಲ್ಕೊಳ್ಳುತ್ತಲ್ಲ ಆ ಬೆಡ್ಡಿನ ಕೆಳಭಾಗದಲ್ಲಿ ಅಂತ ಹೇಳಿದರೆ ತಲೆಯ ಕೆಳಭಾಗದಲ್ಲಿ ಇಟ್ಟು 1 ವೀಕ್ ಆರ್ 10 ಡೇಸ್ ಆದಮೇಲೆ ಅದು ಅಕ್ಕಿನ ತೆಗೆದು ಅಕ್ಕಿ ಒಳಗೆ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿ ಅದನ್ನು ಕಪ್ಪು ಇರುವೆ ಇರುತ್ತಲ್ಲ ಅದರ ಗೂಡಿಗೆ ಹಾಕಿ ಬನ್ನಿ. ಸೊ ಈ ರೀತಿ ಮಾಡೋದ್ರಿಂದ ಪಾಪುಗಳು ರಚ್ಚೆ ಹಿಡಿದಾಗಲಿ ಬೆಚ್ಚೋದಾಗಲಿ ಈ ರೀತಿ ಮಾಡೋದೆಲ್ಲ ಕಡಿಮೆ ಆಗುತ್ತೆ. ಇದು 0 to 1 year ಒಳಗಡೆ ಮಾಡ್ತಾರೆ. 1 ಇಯರ್ ಆದಮೇಲೆ ಹೆಚ್ಚಿಗೆ ಚೀಟ್ ಅಂತ ಹೇಳಿ ಹಾಕ್ಸ್ತಾರೆ ಮತ್ತು ಯಂತ್ರಗಳನ್ನ ಹಾಕ್ಸ್ತಾರೆ. ಸೊ ಈ ರೀತಿ ಫಾಲೋ ಮಾಡ್ಕೊಂಡು ಬನ್ನಿ. ಸೊ ಪಾಪುಗಳು ರಚ್ಚೆ ಹಿಡಿದೆಲ್ಲ ಕಡಿಮೆ ಆಗುತ್ತೆ.